ಅಮ್ಮ, ಎಲ್ಲ ಬೂದಿರಂಗೆ ಗೋರಾಗ್ತಾ ಎಲ್ಲ ಗೋರಿ ಎಷ್ಟು ದುಡ್ಡು ಬಂದ್ಬಿಟ್ಟೆ. ತಗೊಂಡೋಗಿ ನೀರೊಳಗೆ ತೇಲ್ಬಿಟ್ಟು ಕಣ್ ಮಗ, ಹೋಯ್ತು. ಹಬ್ಬ ಸದ್ಯ ಇನ್ನೇನು ತೊಂದರೆ ಇಲ್ಲ ಬಿಡು ನಮಗೆ. ಇನ್ನಂತೂ ನಾವು ಧೈರ್ಯವಾಗಿರ್ಬೇಕು ಅಷ್ಟೇ. ಅಲ್ಲ ಕಣಮ್ಮ, ನೀವು ಸಲಿ ಅಷ್ಟೊಂದು ತೋರಿಸ್ತಾ ಇದ್ರು, ಯಾಕೆ ಯಾಕೆ ಇನ್ನೂ ಪೊಲೀಸ್ನವ್ರು ಬಂದೇ ಇಲ್ಲ? ಏನೋ ನಮ್ಮ ಅದೃಷ್ಟ ಚೆನ್ನಾಗಿತ್ತು, ನೆನ್ನೆ ಮೊನ್ನೆ ಬಂದಿದ್ರೆ ಸಿಕ್ಕಾಕೊಳ್ಳೋವು. ಹೆಂಗೋ ಸದ್ಯಕ್ಕೆ ಇನ್ನೇನು ಭಯ ಇಲ್ಲ, ಸುಮ್ಕಿರು. ಅಮ್ಮ, ಯಾರೋ ಬಂದರು ಅನಿಸುತ್ತೆ. ನೋಡ್ತೀನಿ, ಯಾರೇ ಬಂದಿರಲಿ ನಾವು ಧೈರ್ಯವಾಗಿ ಎದುರಿಸ್ಬೇಕು, ಸರಿಯಾ? ಸಪ್ ಗಿಪ್ಕಿರ್ಬೇಡ, ಏನು ಗೊತ್ತಿಲ್ಲದಂಗೆ ಇರ್ಬೇಕು ನಾವು. ಹ್ಞೂ ಸರಿ ಅಮ್ಮ, ಆಯಿತು. ಹಾಂ ಸರ್, ನಮಸ್ತೆ.
ನಮಸ್ತೆ ಅಮ್ಮ, ಒಳಗಡೆ ಬರ್ಬೋದಾ?
ಹ್ಞೂ ಬನ್ನಿ ಸರ್, ಬನ್ನಿ ಬನ್ನಿ ಸರ್, ಕೂತ್ಕೊಳ್ಳಿ ಸರ್. ನಮಸ್ಕಾರ ಸರ್.
ಕಮಲಮ್ಮ.
ಸರ್, ನಾನೇನೆ.
ಇವ್ರ ಹೆಸ್ರೇನು? ಏನೇ ಬೇಕು ನಿಮಗೆ?
ನನ್ನ ಮಗಳು ಸರ್.
ಹಾಂ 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 ಕಮಲಮ್ಮವರೇ, ಈಗಾಗಲೇ ನಿಮ್ಗೆ ತಿಳಿದಿರುವಂತೆ MD sir ಕಾಣೆಯಾಗಿ 3-4 ದಿನ ಕಳೆದಿದೆ, ಗೊತ್ತಲ್ವಾ ವಿಷಯ?
ಹ್ಞೂ ಸರ್, ಪಾಪ ಸರ್, ಒಸಿ ಒಳ್ಳೆಯರಲ್ಲ ಸರ್ MD ಸರು. ಎಲ್ರೂ ತಮ್ಮ ಮಕ್ಳಿಗಿಂತ ಹೆಚ್ಚಾಗಿ ನೋಡ್ಕೊತಿದ್ರು ಸರ್, ನಿಜಕ್ಕೂ ಸರ್. ಅವ್ರಂಗೆ ಕಾಣೆ ಆಗಿರೋದನ್ನ ನಾವು ಸಹಿಸಕ್ಕೆ ಆಯ್ತಿಲ್ಲ ಸರ್. ನನಗಂತೂ ಭಾಳ ಮನ್ಸಿಗೆ ನೋವಾಗ್ಬಿಟ್ಟದೆ. ಹಂಗುವೆ ಅವ್ರಿಗೆ ಹೆಚ್ಚು ಕಮ್ಮಿ ಆಗ್ಬಿಟ್ಟದಲ್ಲ ಅಂದ್ಬಿಟ್ಟು, ಏನಾಗಿರೋದೋ ಏನೋ ಅಂದ್ಬಿಟ್ಟು ಸತ್ತೋಗ್ಬಿಡೋದು ಅನ್ಕೊಂಡು ಔಷಧಿ ಬೇರೆ ಕುಡಿಯಕ್ಕೆ ಹೋಗಿದೆ ಸರ್. ಅದಕ್ಕೆ ನನ್ನ ಮಗಳು, ಅಮ್ಮ ಸುಮ್ಮನಿರಮ್ಮ, ನನ್ನ ತಾಯಿಲಿ ತಬ್ಲಿ ಆಗ್ಬಿಡ್ತೀನಿ ಅಂದ್ಬಿಟ್ಟು ಬಾಟ್ಲ ಕಿಸ್ಕೊಂಡು ಸರ್, ಔಷಧಿ ಬಾಟ್ಲ. ಇಲ್ಲ ಅಂದ್ರೆ ಕುಡ್ದ್ಬಿಟ್ಟು ಇಷ್ಟ ಗೊಟಕ್ ಅನ್ಬಿಡನು.
ಯಾಕಮ್ಮ, ಯಾಕೆ ಅಷ್ಟೊಂದು ಪ್ರೀತಿ ನಿಮಗೆ ಅವ್ರ ಮೇಲೆ? ಜೀವ ಬಿಡೋಂಥ ಪ್ರೀತಿನ?
ಅಯ್ಯೋ, ಪ್ರೀತಿ ಗೀತಿ ಏನೂ ಇಲ್ಲ ಸರ್, ಪಾಪ ಒಳ್ಳೆಯವ್ರಲ್ವಾ, ಒಸಿ ಚೆನ್ನಾಗಿ ನೋಡ್ಕೊತಿದ್ದಿಲ್ಲ, ಒಸಿ ಪ್ರೀತಿಯಾಗಿ ಮಾತಾಡಿಸ್ತಿದ್ದಿಲ್ಲ ಸರ್. ನಾನು ಒಬ್ಬಳನ್ನೇ ಅಂತ ಅಲ್ಲ, ಎಲ್ಲರನ್ನೂ ಯಾಕಂತ ಸರ್.
ಇವಾಗ ಬಂದಿರೋ ಮಾಹಿತಿ ಪ್ರಕಾರ ನಿಮಗೂ ಅವ್ರಿಗೂ ಅಕ್ರಮ ಸಂಬಂಧ ಇತ್ತು ಅಂತ ಅಂತ ಇದ್ದಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಅಯ್ಯೋ ಪಾಪ, ಜನಗಳು ಏನು ಸರ್, ಹೆಂಗ್ ಬೇಕಾದ್ರೂ ಮಾತಾಡ್ತಾರೆ. ದೇವ್ರಂತಾರು ಸರ್, ನಿಜಕ್ಕೂ ಸರ್. MD ಸರು ದೇವ್ರಂತಾರು. ಅವ್ರಂಗೆಲ್ಲವ ಹೆಣ್ಮಕ್ಳು ಕೆಟ್ಟ ದೃಷ್ಟಿಲಿ ನೋಡೋರಲ್ಲ ಸರ್. ಪಾಪ, ತುಂಬ ಇಷ್ಟಪಡೋರು ಮಾತ್ರ, ಎಲ್ರೂ ಖುಷಿ ಖುಷಿಯಾಗಿ ಮಾತಾಡೋರು ಸರ್. ಹಂಗೆ ನಾನು ಕುಟ್ಲು ಮಾತಾಡೋರು ಸರ್.
ಈಗ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಅವ್ರ ಆತ್ಮೀಯರ ಹತ್ರ ಹೇಳ್ಕೊಂಡಿದ್ರಂತೆ, ನಿಮ್ಮನ್ನೇ ಮದುವೆ ಆಯ್ತೀನಿ ಅಂದ್ಬಿಟ್ಟು. ಅವರು ಮೊದಲೇ ಮದುವೆ ಡಿವೋರ್ಸ್ ಆಗಿ ಆಗಿ ಕಿತ್ತೋಗಿದೆ ಅಂದ್ಬಿಟ್ಟು ನಿಮ್ಮನ್ನು ಮದುವೆ ಆಯ್ತೀವಿ ಅಂತ ಏನೋ ಹೇಳಿದ್ರಂತೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಸರ್.
ಅದಿರಲಿ, ನೀವೇನಕ್ಕೆ ಕೆಲಸಕ್ಕೆ ಬಂದಿಲ್ಲ? 3-4 ದಿವಸದಿಂದ ರಜೆ ಹಾಕಿರೋದು?
ಸರ್, ನನಗೆ ಹುಷಾರಿಲ್ಲ ಸರ್, ಹುಷಾರಿಲ್ಲ, ಅದಕ್ಕೆ ಬರ್ನಿಲ್ಲ, ರಜಾ ಕಡಿದೆ. ಪಾಪ MD sir ಸತ್ತೋಗಿರೋ ವಿಷಯ ಟಿವಿಲಿ ನೋಡಿ.
ಸತ್ತೋಗಿದ್ದಾರಾ? ಯಾರಂಗಂದವರು? ಏನು ಹೇಳ್ತಾ ಇದ್ದೀರಾ ನೀವು? ಅವ್ರು ಕಿಡ್ನಾಪ್ ಆಗಿದ್ದಾರೆ ಅಂತ ಅಷ್ಟೇ ತೋರಿಸ್ತಾ ಇರೋದು.
ಸರ್, ಹಂಗಲ್ಲ ಸರ್, ಹಂಗಲ್ಲ, ನಾನು ಹೇಳಿದ್ದು ಟಿವಿಲಿ ಮರ್ಡರ್ ಆಗಿರ್ಬೋದು ಅಂತ ತೋರಿಸ್ತಿದ್ರಲ್ಲ, ಅದು ನಂಗೆ ಅಂದೆ ಸರ್.
ಹೌದಾ? ಎಷ್ಟು ಜನ ಇದ್ದೀರಾ ಮನೇಲಿ?
ನಾನು ನನ್ನ ಮಗಳು ಇಬ್ಬರೇ ಸರ್.
ನಿಮ್ಮ ಯಜಮಾನ್ರು?
ಸರ್, ಅವರು ಬೇರೆ ಇದ್ದಾರೆ ಸರ್ ಇನ್ನೊಂದು ಮದುವೆ ಆಗಿ. ಅದಕ್ಕೆ ನಾನು ಸಪ್ರೇಟ್ ನನ್ನ ಮಗಳ ಜೊತೆ ಲಿವ್ನಿ ಸರ್.
ಅಂದರೆ MD sir ಅವರು ನಿಮ್ಮ ಹತ್ರ ಏನೂ ಹೇಳ್ಕೊಂಡಿಲ್ವಾ, ನಿಮ್ಮ ಪ್ರೀತಿ ಮಾಡ್ತೀನಿ ಹಾಗೆ ಹೀಗೆ ಅಂತ?
ಅಯ್ಯೋ ಛೇ ಪಾಪ ಅಂತೆ ಮನ್ಸನೇ ಎಲ್ಲ ಬಿಡಿ ಸರ್. ಜನಗಳು ಏನೇನೋ ಮಾತಾಡ್ಬೋದು, ಎಲ್ ಬಿಲ್ ನೆಲ್ಗೆ ಅನ್ಕೊಂಡು ಒಳ್ಳಾಡ್ಸ್ಕೊಂಡ್ ಬೊಯ್ಯ ಮಾತಾಡ್ಬೋದು. ಹಂಗೆ ಅಂದ್ಕೊಂಡು ನಮ್ಮ MD sir ದೇವ್ರು ಅಂತಾರೆ ಸರ್. ನಿಜವಾಗ್ಲೂ ನಮಗೆ ಭಾಳ ಖುಷಿ ಆಯ್ತದೆ ಅಂತೆ ಸರ್ ಕೂಟ ನಾವು ಕೆಲಸ ಮಾಡಿವೆಲ್ಲ ಅಂತ. ಪಾಪ ಈಗ ಅದು ಏನಾಯ್ತ ಏನೋ ಪಾಪ ಕಾಣಿಯಾಗವ್ರೆ ಅಂತ ಕೇಳುತ್ತಾವಿಂದ ಬೇಜಾರಾಗ್ಬಿಟ್ಟದೆ ಸರ್. ನನಗೂ ಹುಷಾರಿಲ್ದ ಹೊತ್ತಿಗೆ ಬರೋಕ್ಕಾಗಿಲ್ಲ ಅಷ್ಟೇ, ಇಲ್ಲಾಂದ್ರೆ ನಾನು ಪ್ರತಿಭಟನೆ ಮಾಡಕ್ಕೆ ಬರೋನು ಸರ್.
ನೋಡಿಯಮ್ಮ, ಎಲ್ಲ ತುಂಬ ಹೇಳ್ತಾ ಇದ್ದಾರೆ, ನೀವಿಬ್ಬರು ಚೆನ್ನಾಗಿ ಹೋಟೆಲ್ ಅಲ್ಲಿ ಇಲ್ಲಿ ಅಂತ ಚೆನ್ನಾಗಿ ಸುತ್ತಿದ್ದಾರೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಅಯ್ಯೋ ಸರ್, ನಾನು ಕಂಡ್ರೆ ಆಯ್ಕಿಲ್ಲ ಕನ್ಸ. ನಾನು ಒಬ್ರು ಸುದ್ದಿಗೆ ಹೋಯ್ಕಿಲ್ಲ, ಒಬ್ರು ಆದಿಗೆ ಹೋಯ್ಕಿಲ್ಲ ಕನ್ಸ. ನನ್ನ ಕೆಲಸ ಎಷ್ಟು ನಾನು ಅಷ್ಟು ಮುಗಿಸ್ಕೊಂಡ್ ಮನೆಗೆ ಬರೋಳು. ಇಲ್ಲಿ ತಲೆ ತಗ್ಸಿದ್ರೆ ಅಲ್ಲಿ ಗಾರ್ಮೆಂಟ್ಸ್ ತಲೆ ಎತ್ತದು, ಅಲ್ಲಿ ತಲೆ ತಗ್ಸಿದ್ರೆ ಇಲ್ಲಿ ಬಂದು ತಲೆ ಎತ್ತದು ಅಂತವಳು ಸರ್ ನಾನು. ಸುಮ್ಮನೆ ಜನಗಳು ಆಗ್ದೋಕೆ ಏನೇನೋ ಮಾತಾಡ್ತಾರೆ ಕನ್ಸ. ಅಷ್ಟು ಬಿಟ್ರೆ ನನಗೂ ಅದಕ್ಕೂ ಏನು ಸಂಬಂಧ ಇಲ್ಲ. ಏನಪ್ಪ ಅಂದರೆ ಪಾಪ MD ಸರ್ಗೆ ಹಿಂಗೆ ಆಗೋಯ್ತಲ್ಲ ಅಂತ ಅದೊಂದು ಬೇಜಾರು ಅಷ್ಟೇ ನನಗೆ. ಭಾಳ ಒಳ್ಳೆಯವರು ಸರ್ ಅವರು.
ಹಾಗಾದರೆ ನಿಮ್ಗೆ ಏನಾದ್ರ ಬಗ್ಗೆ ಗೊತ್ತಿಲ್ಲ ಅಂತೀರಾ?
ದೇವ್ರು ನನಗೂ ಗೊತ್ತಿಲ್ಲ ಸರ್, ನಿಜವಾಗ್ಲೂ ಅದ್ರ ಬಗ್ಗೆ ಗೊತ್ತಿಲ್ಲ.
ನೋಡಿ ಕಮಲಮ್ಮ, ನಿಮ್ಮ ಮೇಲೆ ಯಾರನ್ನೂ ಕೇಸ್ ದಾಖಲಿಸಿಲ್ಲ, ಅದರಿಂದ ನಾನು ಸುಮ್ಮನೆ ಹೋಗ್ತಾ ಇದ್ದೀನಿ. ನಾನು ಬಂದು ವಿಚಾರಣೆ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿಗೆ ನಾನು ಸುಮ್ಮನೆ ಪರ್ಸ್ನಲಾಗಿ ಬಂದಿರೋದಷ್ಟೇ. ಇನ್ನೂ ಯಾರೂ ಕಂಪ್ಲೇಂಟ್ ಕೊಟ್ಟಿಲ್ಲ. ಕಂಪ್ಲೇಂಟ್ ಕೊಟ್ಟಿದ್ದರೆ ಈ ವಿಚಾರಣೆ ಎಲ್ಲ ಸ್ಟೇಷನಲ್ಲಿ ನಡಿಬೇಕಾಗಿತ್ತು. ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ. ಮತ್ತು TV ಅವರು ಕಮಲಮ್ಮ ಕಮಲಮ್ಮ ಅಂತ ನಿಮ್ಮ ಹೆಸರು ಹೇಳ್ತಾ ಇರೋದ್ರಿಂದ ನಾನು ಇಲ್ಲಿ ಬಂದು ತನಿಖೆ ಮಾಡಲಿಕ್ಕೆ ಬಂದಿರೋದು ಅಷ್ಟು ಬಿಟ್ಟರೆ ಯಾರೂ ಕಂಪ್ಲೇಂಟ್ ಮೆನ್ಷನ್ ಮಾಡಿಲ್ಲ.
ಸರ್. ಜನಗಳು ಏನು ಸಹ ಇಲ್ದೋದೆಲ್ಲ ಮಾತಾಡ್ತಾರೆ ಸರ್. ನಾನು ಅಂತೇಳಲ್ಲ ಸರ್, ನಾನು ನೋಡಿದಂಗೆ ಕಂಡಿರಲ್ಲ ಸರ್. ನಮಗೆ ಒಂದು ಹೊತ್ತು ಗುಂಡ್ರೆ ಒಂದು ಹೊತ್ತು ಗುಂಡಾಕಿಲ್ಲ ಸರ್. ಇದ್ರ ಮೇಲೆ ಮನೆ ಮೇಲೆ ಬೇರೆ ಲೋನ್ ತಗೊಬಿಟ್ಟು ಹೊಸಿ ವನವಾಸ ತತ್ತಲ್ಲ ಸರ್. ನಮ್ಮ ಕಷ್ಟ ನಮ್ಗೆ ಗೊತ್ತು, ಜನಗಳಿಗೆ ಏನು ಗೊತ್ತು ಸರ್. ಏನೋ ನಗ್ನಗಿತ ಈಗ ನಿಮ್ಮ ಕುಟು ನಗ್ನಗಿತ ಮಾತಾಡ್ತೇನೆ, ಈಗ ನಿಮಗೂ ನನಗೂ ಸಂಬಂಧ ಇದ್ದದ ಸರ್. ಹೇಳಿ ಸರ್ ನೀವೇ. ಹಾಗೆ ಕನ್ಸ ಇಲ್ದೋದೆಲ್ಲ ಹೇಳ್ತಾರೆ. ಏನು ಮಾಡಿರಿ? ಎಲ್ಲ ಟಿವಿಲೆಲ್ಲ ತೋರಿಸ್ತಾವ್ರೆ ಪೊಲೀಸ್ನವ್ರಿಗೆ ಕಮಲಮ್ಮ ಕಾಸು ಕೊಟ್ಟವಳೆ ಅಂತ. ನೀವು ಇಸ್ಕೊಂಡಿದ್ದೀರಾ ಸರ್? ನಾನು ಕೊಟ್ಟಿದ್ದಾರ ಸರ್? ಒಂದು ಕೊಂಬ ಸೇರ್ಸಿ ಮಾತಾಡ್ತಾರೆ ಕನ್ಸ. ಏನು ಮಾಡಿರಿ ಸರ್? ಒಳ್ಳೆಯವ್ರಿಗೆ ಇವತ್ತಿನ ಕಾಲದಲ್ಲಿ ಬೆಲೆನೇ ಇಲ್ಲ.
ನೋಡಿ ಕಮಲಮ್ಮ, ಒಳ್ಳೇದು ಕೆಟ್ಟದ್ದು ಇನ್ನು ಮುಂದೆ ತೀರ್ಮಾನ ಆಗಬೇಕಾಗಿದೆ. ಈಗ ಸದ್ಯಕ್ಕೆ ನಿಮಗೆ ಮಾಹಿತಿ ಗೊತ್ತಿರಲಿ, ನಿಮ್ಗೆ ಏನು ಗೊತ್ತಿದೆ ಅದನ್ನ ಕಲೆಕ್ಟ್ ಮಾಡೋಕ್ಕೆ ಬಂದಿರೋದು ಅಷ್ಟೇ. ನೋಡಿ, ನೀವೆಲ್ಲೂ ಊರು ಬಿಟ್ಟು ಹೋಗೋಕೆ ಕೂಡ್ದು, ಆಯಿತಾ? ನಾವು ಹೇಳೋ ಗಂಟ ಹೇಳ್ದಾಗ ಯಾವಾಗ ಹೇಳಿ ಕಳಿಸ್ತೀವೋ ಅವಾಗ ಸ್ಟೇಷನ್ಗೆ ಬಂದು ನೀವು ಸೈನ್ ಹಾಕಬೇಕಾಗುತ್ತೆ, ಸರಿನಾ? MD sir ಸಿಗೋ ಗಂಟಲು ನಿಮಗೆ ತುಂಬ ಪ್ರಾಬ್ಲಮ್ ಇದ್ದಿದೆ, ಅದರಿಂದ ನಾನು ತಪ್ಪಿಸ್ಕೊಳಕ್ಕಾಗಲ್ಲ.
ಅಲ್ಲಗನ್ ಸರ್, ನನಗೆ ಕೊಲೆ ಮಾಡಿದಾರ ಸರ್. ಇದಕ್ಕೆ ಸರ್ ಹಿಂಗೆ ಮಾತಾಡಿರಿ ನೀವು? ನಾವೆಲ್ಲೂ ಹೋಗಂಗಿಲ್ಲ ಬಿಡಂಗಿಲ್ಲ ಅಂದರೆ ಈಗ ನಾವೆಲ್ಗೂ ಹೋಗಂಗಿಲ್ಲ, ಕೆಲಸ ಪಲ್ಸಕ್ಕೆ ಹೋಗಂಗಿಲ್ವಾ? ಇಟ್ಟು ಬಟ್ಟೆ ಯಾರು ತಂದಾಕರ್ ಸರ್? ನಾವು ಇಲ್ಲಿ ಕೂತ್ಕೊಬಿಟ್ರೆ ನಮಗೂ ಕಷ್ಟ ಅಲ್ವಾ ಸರ್?
ನೋಡಿ, ತನಿಖೆ ನಡೆಯೋ ಗಂಟ ನೀವೆಲ್ಲೂ ಹೋಗ್ಕೂಡ್ದು. ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ವಾ ನಿಮಗೆ? ಎಷ್ಟು ಸಲ ಹೇಳ್ಬೇಕು ನಿಮಗೆ?
ಸರಿ ಬಿಡಿ ಸರ್, ಆಯಿತು, ಕೋಪ ಮಾಡ್ಕೋಬೇಡಿ.
ನೋಡಿ ಕಮಲಮ್ಮ, ನಾವು ಹೇಳಿ ಕಳಿಸಿದಾಗ ನೀವು ಸ್ಟೇಷನ್ಗೆ ಬರಲೇಬೇಕು, ಇಲ್ಲ ಅಂತ ಹೇಳೋಕೂಡ್ದು.
ಬರ್ತೀನಿ ಸರ್, ಬರ್ತೀನಿ. ನಮ್ಮ MD ಸರ್ಗೋಸ್ಕರ ಎಲ್ಲೂ ಗಂಟು ಬೇಕಾದ್ರೂ ಬರ್ತೀನಿ. ಪುಣ್ಯ ಆತ್ಮ. ಅಯ್ಯೋ ದೇವ್ರೇ, ಯಾರಪ್ಪ ಯಾರ ಕೆಲಸ ಮಾಡ್ದವರು? ಪಾಪ ನಮ್ಮ MD ಸರು ಚಿಂದಂತೇವ್ರು ಸಹ, ಹೊಸಿ ಒಳ್ಳೆಯವರಲ್ಲ ಸರ್, ಪಾಪ ಒಳ್ಳೆ ಮನ್ಸ. ಅವ್ರಿಗೆ ಹಿಂಗೆ ಆಗದೆ ಅಂತ ನೆನ್ಸ್ಕೊಂಡ್ರೆ ಭಾಳ ನೋವಾಯ್ತದೆ ಸರ್. ಭಾಳ ಒಳ್ಳೆಯವರು.
ನಿಮ್ಮ ಮನೆಯೆಲ್ಲ ನೋಡ್ಬೋದಾ ಒಂದ್ಸಲ?
ಹೋಗಿ ಸರ್, ಬನ್ನಿ ಸರ್, ತೋರಿಸ್ಕೊಟ್ಟು ನಾನೇ.
ಹ್ಮ್. ಹ್ಮ್.
ನೋಡಿದ್ರ ಸರ್, ಇಲ್ಲ ಉಸ್ಕೊಂಡು ಕುಂತಿದ್ದಾನೆ ನಾನು. ಅಯ್ಯೋ, ಅಂತ ದೊಡ್ಡ ಮನ್ಸನ್ನ ಎದುರಾಕಳಂತ ಬುದ್ಧಿ ನನಗೆ ಯಾಕೆ ಸಹ ಎಲ್ಲ ನಮ್ಗೆ ಯಾಕೆ ಸಹ ಬಡವ ನೀನು ಮಡ್ದಂಗಿರುವಂತ ನಾವು ಅನ್ವಾಸತ್ಕೊಂಡಿವಿ ಸ. ಮುಡೆ ಮಕ್ಳು ಆಗ್ನಾರ್ದವ್ರು ಏನೇನಾರು ಎಬ್ಬಿಸ್ತಾರೆ ಕನ್ಸ. ಹ್ಞೂ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಸ.
ನೋಡಿ ಕಮಲಮ್ಮ, ತನಿಖೆ ನಡೆದ್ಮೇಲೆ ಗೊತ್ತಾಗುತ್ತೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ. ಅಲ್ಲಿಗಂಟ ತಾಳ್ಮೆ ತಗೊಳ್ಳಿ ಅಷ್ಟೇ.
ಸರಿ ಸ, ಆಯಿತು. ಅಮ್ಮ, ಹಂಗಾರೆ ವಿಕಿ ಕಂಪ್ಲೇಂಟ್ ಕೊಟ್ಟಿಲ್ಲ ಕಣಮ್ಮ. ಇಲ್ಲಂದಿದ್ರೆ ಆ ವಿಷಯ ಗೆತ್ತರು ಅಲ್ಲ ಕಂಚಿನು. ಈ ಟಿವಿಯವ್ರಿಗೆ ಗೊತ್ತಾಗದೆ ಪೊಲೀಸ್ನವ್ರಿಗೆ ಗೊತ್ತಿಲ್ಲ. ಈ ಟಿವಿಯವ್ರು ಅದು ಹೆಂಗೆ ಪತ್ತೆ ಮಾಡಾರ ಇವರು? ಅಯ್ಯೋ ಶಿವನೇ ಭಗವಂತ. ಸದ್ಯ ಹೆಂಗೋ ದೇವ್ರದಿಂದ ಗೊತ್ತಾಗಿಲ್ವಲ್ಲ, ಅದೇ ನಮ್ಮ ಪುಣ್ಯ. ಸುಮ್ಮನಿರಮ್ಮ. ಅಮ್ಮ, ಮತ್ತೆ ನನ್ನ ಫ್ರೆಂಡು ಫೋನ್ ಮಾಡಾಳೆ ಅಮ್ಮ, ಹೋಗ್ಬಿಟ್ಟು ಬರ್ತೀನಿ. ಎಲ್ಲಿಗೆ? ಅದೆಲ್ಲೋ ಪಿಕ್ನಿಕ್ ಹೋಯ್ತಿದಾರಂತೆ ಕಣಮ್ಮ. ಬಾರೆ ಬಾರೆ ಅಂತ ಏನು ಹಿಂಸೆ ಮಾಡ್ತಾ ಕುಂತಾಳೆ. ಒಂದು ವಾರ ಹೋಗ್ಬಿಟ್ಟು ಬಂದ್ಬಿಡ್ತೀನಿ. ಚಿನ್ನು, ಸುಮ್ ಕೂತ್ಕೋ. ನೋಡ್ಚಿನು, ನಿಂದ ಅಮ್ಮ ನಿನ್ನ ಕಾಲ್ಗಾರೆ ಬೀಳ್ತೀನಿ ಕಣ್ಚಿನು, ಹೋಗ್ಬೇಡ. ನೋಡು, MD sir ಸತ್ತೋಗಿ ಇಲ್ಲೇ ಬಿದ್ದಿದ್ರು. ನನಗೆ ನೆನ್ಸ್ಕೊಂಡ್ರೆ ನಿದ್ದೆನೆ ಬರೋಕ್ಕಿಲ್ಲ ಕಣ್ಚಿನು. ಈಗ ಹೋಗೋ ಸಮಯವಾ? ಸುಮ್ಕಿರು. ಇದೆಲ್ಲ ಸಮಸ್ಯೆ ಬಗೆಹರಿದ್ಮೇಲೆ ಬೇಕಾದ್ರೆ ಹೋಗಕ್ಕಾಯ್ತದೆ. ಅಮ್ಮ, ನೀನು ಇಷ್ಟೊಂದು ಧೈರ್ಯಗತಿಯಾಗಿ ಹಿಂಗೆ ಎದ್ರಕತಿಯಲ್ಲಮ್ಮ, ಎದ್ರಕಬೇಡ, ಸುಮ್ಕಿರು. ಏನು MD sir ದಯ್ಯಾಗ ಬಂದು ಕಾಡಾರ ನಿನ್ನ? ಇದೇನು ದಯ್ಯಪ್ಪಯ್ಯ ಅಂತ ಏನೇನು ಎದುರಿಸ್ಬೇಡ. ಅವ್ರು ಹೇಗೆ ದಯ್ಯದಾರು? ಅಮ್ಮ, ಮತ್ತೆ ಬರ್ತೀನಿ. ಅಮ್ಮ ಪ್ಲೀಸ್ ಕಣಮ್ಮ, ಹೋಗ್ಬಿಟ್ಟು ಬರ್ತೀನಿ. ನನ್ನ ಫ್ರೆಂಡ್ ಎಲ್ಲ ಹೋಯ್ತವ್ರೆ. ಸರಿ ಆಯಿತು, ಹೋಗ್ಬಿಟ್ಟು ಬಿರ್ನು ಬಂದ್ಬಿಡು. ಹ್ಞೂ ಸರಿ ಅಮ್ಮ, ಆಯಿತು. ನೀನೇನು ಭಯ ಪಡಬೇಡ, ಆರಾಮಾಗಿರು, ಬರ್ತೀನಿ. ಚಿನ್ನು, ಪೊಲೀಸ್ನವ್ರಿಗೆ ನಮ್ಮ ಮೇಲೆ ಅನುಮಾನ ಬಂದಿರಂಗೆ ಅದೇ ಕಣ್ಚಿನ್ನು, ನನ್ಗೆ ಯಾಕೋ ಭಯ ಆಯ್ತದೆ. ಅಮ್ಮ, ಯಾಕೆ ಅನುಮಾನ ಬಂದದು? ಏನು ಡೆಡ್ ಬಾಡಿ ನೋಡಿದ್ರೆ ಏನು ನೋಡಿದಾರೆ? ಸುಮ್ಮನಿರಮ್ಮ. ಅನುಮಾನ ಅನುಮಾನ ಕಣ್ ನೀನು ಸಪ್ಕಿದ್ದಿ, ನೀನೇ ಗೊತ್ತಾಗಂಗೆ ಮಾಡ್ಬಿಟ್ಟಿಯೇ. ಏನೂ ಆಗಿಲ್ಲ ನಂಗೆ, ಇರು. ಸರಿ ಕಂಚಿನು, ಆಯಿತು, ಹೋಗ್ಬಿಟ್ಟು ಬಾ ಹಂಗಾರೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.